Hello everyone, welcome back to Manassu Kannada vlogs. ನಾಳೆ ಜನವರಿ ಹದಿನೈದನೇ ತಾರೀಕು ಸೋಮವಾರ makara Sankranthi ಹಬ್ಬ ಬಂದಿದೆ. ಈ ಸಂಕ್ರಾಂತಿ ಹಬ್ಬದ ವಿಶೇಷ ಏನಂದರೆ ದಾನವನ್ನು ಮಾಡುವುದು. ದಾನ ಅಂದರೆ ಮಾಮೂಲಿಯಾಗಿ ನಾವು ಎಳ್ಳು ಬೆಲ್ಲವನ್ನು ಕಬ್ಬನ್ನು ದಾನವಾಗಿ ಕೊಡ್ತೀವಿ. ಸಂಕ್ರಾಂತಿ ಹಬ್ಬದ ದಿನದಂದು ಮನೆಯಲ್ಲಿರುವಂಥ ಪುಟ್ಟ ಮಕ್ಕಳ ಕೈಯಿಂದ ದಾನವನ್ನು ಮಾಡಿಸ್ತೀವಿ, ಅಂದರೆ ಎಳ್ಳು ಬೆಲ್ಲವನ್ನು ಬೀರಿಸ್ತೀವಿ. ಇವುಗಳ ಜೊತೆಗೇ ನಾವು ಏನು ಎಳ್ಳು ಬೆಲ್ಲ ಮತ್ತು ಕಬ್ಬನ್ನು ದಾನವಾಗಿ ಕೊಡ್ತೀವೋ ಅವುಗಳ ಜೊತೆಗೇ ಈ ಮೂರು ವಸ್ತುಗಳನ್ನು ಸಹ ದಾನ ಮಾಡೋದು ಅತ್ಯಂತ ಒಳ್ಳೆಯದು. ಈ ಮೂರು ವಸ್ತುಗಳಲ್ಲಿ ಅಟ್ಲೀಸ್ಟ್ ಒಂದು ವಸ್ತುವನ್ನಾದರೂ makara Sankranthi ಹಬ್ಬದ ದಿನದಂದು ದಾನ ಮಾಡಿದರೆ ನಮ್ಮ ಜಾತಕದಲ್ಲಿ ಇರುವಂಥ ಎಲ್ಲ ದೋಷಗಳು ಕಳೆಯುತ್ತವೆ, ಜೊತೆಗೆ ಅದೃಷ್ಟ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಮಕರ ಸಂಕ್ರಾಂತಿಯ ದಿನಕ್ಕೆ ದಾನಕ್ಕೆ ಏಕೆ ಮಹತ್ವ ಅಂದರೆ, ಸೂರ್ಯದೇವನು ಧನುರ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾನಂತೆ. ಮಕರ ರಾಶಿಯ ಅಧಿಪತಿ ಶನಿದೇವ. ಹಾಗಾಗಿ ಶನಿದೋಷಗಳು ಬರಬಾರದು ಅಂತ makara Sankranthi ಹಬ್ಬದ ದಿನದಂದು ದಾನವನ್ನು ಮಾಡ್ತೀವಿ. ಎಳ್ಳನ್ನು ದಾನ ಮಾಡ್ತೀವಿ, ಹಾಗೆಯೇ ಬೆಲ್ಲವನ್ನು ಕೂಡ ದಾನ ಮಾಡ್ತೀವಿ. ಇವುಗಳ ಜೊತೆಗೇ ಈ ಮೂರು ವಸ್ತುಗಳಲ್ಲಿ ಒಂದನ್ನಾದರೂ ದಾನ ಮಾಡಿ. ಅದರಲ್ಲಿ ಮೊದಲನೆಯ ವಸ್ತು ಬಂದು ಮೊಸರು. ಮೊಸರನ್ನು ದಾನ ಮಾಡುವುದು ಅತ್ಯಂತ ಒಳ್ಳೆಯದು. ಆದರೆ ಸೂರ್ಯಾಸ್ತದ ನಂತರ ಮೊಸರನ್ನು ದಾನ ಮಾಡೋದಕ್ಕೆ ಹೋಗಬೇಡಿ. ಅದಕ್ಕಿಂತ ಮುಂಚಿತವಾಗಿಯೇ, ಸಂಜೆಗಿಂತ ಮುಂಚಿತವಾಗಿಯೇ ನೀವು ಮೊಸರನ್ನು ಯಾರಿಗಾದರೂ ಸಂಕ್ರಾಂತಿ ಹಬ್ಬದ ದಿನದಂದು ದಾನವಾಗಿ ಕೊಡಿ. ಇನ್ನು ಎರಡನೆಯ ವಸ್ತು ಬಂದು ಬೂದುಗುಂಬಳಕಾಯಿ. ಈ ಬೂದುಗುಂಬಳಕಾಯಿಯನ್ನು ಕೂಷ್ಮಾಂಡ ಅಂತಲೂ ಕೂಡ ಕರೀತಾರೆ. ಈ ಬೂದುಗುಂಬಳಕಾಯಿಯ ಅಂದರೆ ಕೂಷ್ಮಾಂಡ ದಾನದಿಂದ ಅತ್ಯಂತ ಲಾಭಗಳನ್ನು ನಾವು ಪಡಿಬೋದು. ಹಾಗೆಯೇ ಅದೃಷ್ಟ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಆರ್ಥಿಕ ಸಮಸ್ಯೆಗಳ ನಿವಾರಣೆಗಾಗಿ ಹೆಚ್ಚಾಗಿ ಈ ಕೂಷ್ಮಾಂಡ ದಾನವನ್ನು ಮಾಡ್ತಾರೆ. ಅದರಲ್ಲೂ ಬ್ರಾಹ್ಮಣರಿಗೆ ಕೂಷ್ಮಾಂಡ ದಾನವನ್ನು ಮಾಡುವುದು ಅತ್ಯಂತ ಶುಭ. ಇನ್ನು ಮೂರನೆಯ ವಸ್ತು ಕಪ್ಪು ಎಳ್ಳು. ಕಪ್ಪು ಎಳ್ಳನ್ನು ನಾವು ಬಿಳಿ ಎಳ್ಳ ಎಳ್ಳನ್ನು ಹಾಕಿ ಎಳ್ಳು ಬೆಲ್ಲವನ್ನು ಬೀರ್ತೀವಿ. ಆದರೆ ಈ ಕಪ್ಪು ಎಳ್ಳನ್ನು makara Sankranthi ಹಬ್ಬದ ದಿನದಂದು ದಾನವನ್ನು ಮಾಡಬೇಕು. ಎಳ್ಳು ಶನಿಗೆ ಸಂಬಂಧಿಸಿದಂಥ ವಸ್ತು. ಹಾಗಾಗಿ ಶನಿ ದೋಷಗಳು, ಸಾಡೆ ಸಾತಿ ಇಂತಹ ದೋಷಗಳು ಕಳೆಯಲು makara Sankranthi ಹಬ್ಬದ ದಿನದಂದು ಕಪ್ಪು ಎಳ್ಳನ್ನು ದಾನ ಮಾಡಬೇಕು. ಈ ಶನಿ ದೋಷ, ಸಾಡೆ ಸಾತಿ ಎಲ್ಲ ಅನ್ ರಾಹುಕೇತುವಿನ ದೋಷಗಳು ಇದೆ ಎನ್ನುವವರಿಗೆ ಈ makara Sankranthi ಹಬ್ಬದ ದಿನವು ಅತ್ಯಂತ ಮುಖ್ಯವಾದದ್ದು. ಅಂತಹವರು ತಪ್ಪದೆ ಕಪ್ಪು ಎಳ್ಳನ್ನು makara Sankranthi ಹಬ್ಬದ ದಿನ ಯಾರಿಗಾದರೂ ದಾನವಾಗಿ ಕೊಡಿ. ಇನ್ನು ನಾಳೆ makara Sankranthi ಹಬ್ಬದ ದಿನದಂದು ಯಾವ ಸಮಯದಲ್ಲಿ ಯಾವ ಶುಭ ಲಗ್ನದಲ್ಲಿ ಪೂಜೆಯನ್ನು ಮಾಡಬೇಕು ಅಂದರೆ, ನಾಳೆ ಸೋಮವಾರ ಆಗಿರೋದ್ರಿಂದ ರಾಹುಕಾಲ ಬಂದು ಬೆಳಗ್ಗೆ ಏಳುವರೆಯಿಂದ ಒಂಬತ್ತು ಗಂಟೆ ತನಕ ಇದೆ. ಆ ಸಮಯವನ್ನು ಬಿಟ್ಟು ಉಳಿದ ಸಮಯದಲ್ಲಿ ಪೂಜೆ ಮಾಡಿ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಪೂಜೆಯನ್ನು ಮಾಡ್ಬೋದು. ಬೆಳಗ್ಗೆ ಏಳುವರೆ ಒಳಗೆ ನೀವು ಸಾಧ್ಯವಾದರೆ ಪೂಜೆಯನ್ನು ಮಾಡಿ, ಇಲ್ಲ ಅಂದರೆ ಒಂಬತ್ತು ಗಂಟೆಯಿಂದ ಹತ್ತುವರೆ ಒಳಗೆ ನೀವು ನಾಳೆ ದಿವಸ ಬೆಳಗ್ಗೆ ಪೂಜೆಯನ್ನು ಮಾಡ್ಬೋದು. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನನ್ನ ಈ ವಿಡಿಯೋ ನೋಡಿರುವ ಎಲ್ಲರಿಗೂ ಕೂಡ ಧನ್ಯವಾದಗಳು.